ಎಲ್ಲ ನಿಮ್ಮ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ ಎಲ್ಲ ದೇಶನಾಗ ಜಗತ್ತಿನಾಗ ಏನು ನಡೆದೈತೆ ನೋಡ್ತಾರೆ. ನಿನ್ನೆ ಘಟನೆ ಏನು ಸರ್ ಇದು ಏನ್ರಿದು ಅಂಥ ವಾತಾವರಣ, ಭಯದ ವಾತಾವರಣ ತಯಾರಾಗೈತೆ ಕರ್ನಾಟಕದಾಗ. ಇಷ್ಟೆಲ್ಲ ನೋಡಿದ ಮ್ಯಾಗನು ಯಾರು ಬೇಕಾದವ್ರಿಗೆ ಓಟ್ ಈಗ ಜನ ಹಾಕೋದಿಲ್ರಿ.
ಅಲ್ಲ, ನಿನ್ನಿದು ನೀವು ನಿನ್ನಿದು ನೀವು ಪ್ಲಸ್ ಮಾಡ್ಕೊಂಡ್ಬಿಟ್ರಿ, ಹತ್ತು ಇಪ್ಪತ್ತು ಪರ್ಸೆಂಟ್ ಮಾಡ್ಕೊಂಡ್ಬಿಟ್ರಿ ನೀವು. ಬ್ಯಾಡ ಅಂದಿದ್ದು ಮಾಡ್ಕೊಂಡ್ಬಿಟ್ರಿ ನೀವು ಇಲ್ಲೇ.
ಹಂಗ ಹಂಗ ಹಂಗೆ ನಾವೇನು ಲಾಭ ಪಡೆಯತ್ತ ನಾ ಹೇಳೋದಿಲ್ಲ, ನಾವು ಪಡೆದಿಲ್ಲ.
ಅಲ್ಲ, ಲಾಭ ಮಾಡ್ಕೊಂಡ್ರಿ ನೀವು, ಬಟ್ ನೀವು ಇಂಡೈರೆಕ್ಟ್ ಮಾಡ್ಕೊಂಡ್ಬಿಟ್ರಿ ಇಲ್ಲೇ ನೀವು.
ನಾವು ಯಾರ್ದೋ ಯಾರ್ದೋ ಮನಿ ಹಾಳಾಗಲಿ ನಮ್ದು ಉದ್ಧಾರ ಆಗಲಿ ಅಂತ ಅನ್ನೋರು ನಾವಲ್ಲ. ಅಂದ್ರೆ ಘಟನೆಗಳು ಮನುಷ್ಯನ ಮಾನಸಿಕತೆ ಮೇಲೆ ಭಾಳ ದೊಡ್ಡ ಆಘಾತ ಆಗಿದೆ, ಎಲ್ಲರೂ ಚಿಂತನೆ ಮಾಡುವಂಥದ್ದಾಗಿದೆ. ಇಲ್ಲಾಂದ್ರೆ ಈಗ ಹಿಂಗೆ ಆದ್ರೆ ಮುಂದೆ ಗತಿ ಏನು ಅನ್ನೋಂಥದ್ದು. ಇವತ್ತು ಅವ್ರ ಮನೆಗಾಗೈತೆ ರೀ. ಕಾಂಗ್ರೆಸ್ನ ಕಾರ್ಪೊರೇಟರ್ನ ಮಗಳ ಸತ್ರನೂ ಸಹಿತ ಕಾಂಗ್ರೆಸ್ನವರು ಅದು ವೈಯಕ್ತಿಕ, ಅವ್ರ ಲವ್ ಜಿಹಾದ, ಅವ್ರು ಪ್ರೀತಿ ಮಾಡ್ತಿದ್ರ ಅಂತ ಬೇಜವಾಬ್ದಾರಿ ಉತ್ತರ ಕೊಡ್ತಾರಂದ್ರೆ ಈ ರಾಜ್ಯದ ಜನ ಏನು ಸುಮ್ಮದಾರೆ? ಅವ್ರಿಗೇನು ತಿಳಿದಿಲ್ಲ ರಾಜ್ಯದಲ್ಲಿ ಇಂಥದ್ದೆಲ್ಲ ಘಟನೆ ಆದ್ರೆ. ಅದಕ್ಕೆ ನಾವೇನು ಅದಕ್ಕೆ ನೋಡ್ರಿ, ನಾವು ಹೋಗಿ ಹೋಗಿ ಅದಕ್ಕೇನು ಪ್ರಚೋದನೆ ಮಾಡ್ಲಕತ್ತಿಲ್ಲ, ತನಿಖೆ ಮಾಡತ್ತೀವಿ, ಅವ್ರಿಗೆ ಗಲಿಗೆ ಗಲಿಗೇರಿಸಿರತ್ತೀವಿ. ಈ ಸರ್ಕಾರ ಮಾಡ್ಬೇಕಲ್ಲ. ನೀವು ನಿಜವಾಗಿನೇ ಎಲ್ಲ ಸಮುದಾಯಗಳನ್ನು ಒಂದಾಗಿ ನೋಡ್ತಿದ್ರೆ ನೀವು ಆ್ಯಕ್ಷನ್ ಏನು ತೊಗೊಂಡ್ರಿ ಹೇಳ್ರಿ. ನೀನೇ ಬಂದ್ರಿ ಕಣ್ಣೀರು ಹಾಕಿದ್ರಿ, ಉಸ್ತುವಾರಿ ಮಂತ್ರಿನೂ ಕಣ್ಣೀರು ಹಾಕ್ಯಾರ ಕಾಣಿಸ್ತದೆ. ಬರೀ ಇವೆಲ್ಲ ನಾಟಕ ಕಂಪನಿ, ಇವೆಲ್ಲ ಕಣ್ಣೀರು ಸುಮ್ ಸುಮ್ಮನೆ ಬರ್ತೈತೇನ್ರಿ?
ಅದೇ ಸಿಂಗಲೇಶ್ವರ್ ಕಣ್ಣೀರ್ ಹಾಕಿದ್ ನಾಟಕ ಅಂತ ಹೇಳಿ.
ಕಣ್ಣೀರು ನೋಡ್ರಿ, ಕಣ್ಣೀರ ಹಾಕ್ ಭಾಳ ದುಃಖ ಆಗಿ ಕಣ್ಣೀರು ಹಾಕಿದ್ರೆ ಕಣ್ಣಂದು ಸೋರ್ತೈತಿ, ಮೂಗನಂದು ಸೋರ್ತೈತಿ. ಅದು ಕಣ್ಣಂದು ಸೋರಿಲ್ಲ, ಮೂಗನಂದು ಸೋರಿಲ್ಲ. ಅದು ನೀವು ವಿಡಿಯೋ ನೋಡ್ರಿ ಪಕ್ಕ ಅಂತ. ಧನ್ಯವಾದಗಳು. ಬಾಗಲಕೋಟೆಯಲ್ಲಿ ಮಾತಾಡಿಲ್ಲ ನಾವು, ನಾ ಬಾಗಲಕೋಟೆಯಲ್ಲಿ ಮಾತಾಡೀನಿ. ಬೆಳಗಾವಿ ಹೋದಾಗ ಅದ್ರ ಅದ್ರ ಉತ್ತರ ಕೊಡ್ತೇನೆ. ಧಾರವಾಡದಾಗ ಅದ್ರ ಕೆಲಸ ಇಲ್ಲ.
ಬೆಳ ಅಲ್ಲ, ಬಾಗಲಕೋಟದಾಗ ಹೇಳಿ.
ನೀವೆಲ್ಲ ಧಾರವಾಡದ್ರ ಅಭಿಮಾನ ಪಡ್ಬೇಕು, ನಾವೊಬ್ಬರು ಎಕ್ಸ್ಪರ್ಟ್ ಮಾಡಿ ಅಂತ ಅಭಿಮಾನ ಪಡ್ಬೇಕು ನೀವು.
ಅಲ್ಲ ಅಲ್ಲ, ಒಪ್ಕೊಂಡಿವಿ ಸರ್. ಅಲ್ಲ ಅಲ್ಲ, ಹಂಗಾರೆ ಬೆಳಗಾವ್ ಅಲ್ಲಿ ಗಂಡಸರ ಹೆಂಗಸ್ರು ಏನ್ ತಿಳ್ಕೊಬೇಕು ಸರ್?
ಅಲ್ಲಿ ಬೆಳಗಾವದಾಗ ಅದನ್ನ ಮಾತಾಡ್ತಿರಲಿಲ್ಲ. ನೀವು ಧಾರವಾಡದವ್ರು ಕೇಳಿದಂದ್ರೆ ನಾಳೆ ಧಾರವಾಡ ಬಂದು ನಿಮ್ಯಾಗ ಸಿಟ್ಟಾಗ್ತಾರೆ.
ಅಲ್ಲ ಅಲ್ಲ, ಬೆಳಗಾವ್ ಅರ್ಧ ಅಲ್ಲ ಅಲ್ಲ, ಬೆಳಗಾವ್ ಅರ್ಧ.
ನೀವು ಪತ್ರಿಕೆದಾಗ ಬರ್ಲಕ್ಕೆ ಹೋಗ್ಬೇಡ್ರಿ. ಏ ಇದು ಪತ್ರಿಕೆ ನಮ್ಮ ಧಾರವಾಡ ಹುಬ್ಳಿ ವಿರುದ್ಧ ಐತೆ ಅಂತ ತಿಳ್ಕೊತಾರೆ.
ಏ ಹಂಗೇನಿಲ್ಲ ಸರ್, ಶೆಟ್ಟರ್ ಉತ್ತರ
ಅಲ್ಲಿ ಅಲ್ಲಿ ಬೆಳಗಾವದಾಗ ಮಾತಾಡ್ತೀನಿ.
ಈಗ ಸರ್ ನಮ್ಮಲ್ಲಿ ಗಂಡಸ್ರದಾರ ಅಂತ ತಿಳ್ಕೊತೇವೆ ನಾವು ನಮ್ಮೆಲ್ಲ.
ಜಿಲ್ಲೆ ಸರ್.
ಹಾಂ, ನೀವೇನು ಬರ್ಕೋತೀರಿ ಬರ್ಕೋರಿ, ನಾ ಹೇಳೋದಿಲ್ಲ, ನನ್ನ ಬಾಯಲ್ಲಿ ಹೇಳೋದಿಲ್ಲ. ಬಾಗಲಕೋಟದು ಬಾಗಲಕೋಟೆ.
ಅಲ್ಲ,
ಈಗ ಧಾರವಾಡದ ಏನೈತಿ ಸಮಸ್ಯೆ?
ಆ ಆ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಪಾಪ ಶೆಟ್ಟರ್ ಪಕ್ಕಕ್ಕೆ ಇದ್ರೆ ಅವ್ರಿಗೆ ಹೆಂಗ್ ಆಗ್ಲಿಕ್ಕಿಲ್ಲ ಗೊತ್ತಾಗಲ್ಲ.
ಏನೂ ಇಲ್ಲ. ನಾ ಯಾರಿಗಾರ ಅಂಜಿನೇನ್ರಿ?
ಅಲ್ಲ ಅಲ್ಲ, ಅದನ್ನೇ ಹೇಳಿ ಸರ್ ನಾನು.
ಅಂಜಿಲ್ಲ, ಮುಜುಗರ ಕೊಳ ಮಾಡಿದ್ರಷ್ಟೇ.
ಅವ್ರಿಗೆ ಹೇಳಿನ, ನೀವು ಮಂತ್ರಿಗಿಂತ್ರಿ ಆಗ್ಬೇಕು ತಕ್ಕತ್ತಲ್ಲ ಅಂತ ಹೇಳಿ, ಗದ್ದಿಗೌಡ್ರ ಆಗ್ಬೇಕಂತ ಹೇಳಿ. ಹಾಂ, ಮತ್ತು ಮಂತ್ರಿನೂ ಬೇಕು, ಎಲ್ಲ ಬೇಕು. ಇಲ್ಲ, ಸುಮ್ಮನೆ ಎಂ ಪಿ ಆಗಿ ಗಪ್ಪ ಸುಮ್ಕೊಂಡ್ರು.
ಅಲ್ಲ, ಈಗ ಪೇಮೆಂಟ್ ವಿಚಾರದಾಗ ಯಾಕೆ ಕ್ಲಿಯರ್ ಹೇಳಿಲ್ಲ ಲಿಂಗರೇಶ್?
ಹೇಳ್ತೇನೆ.
ಅದೊಂದು ಕ್ಲಿಯರ್ ಮಾಡಿ.
ಈಗ ಒಂದು ಒಂದಂತೂ ಬಾಗಲಕೋಟೆ ಒಂದು ಪೇಮೆಂಟ್ ಗಿರಾಕಿದೆ ಹೇಳಿಲ್ಲ, ಹೇಳಿನಿಲ್ರಿ. ಈಗ ನಾಳೆ ಬರ್ತೀನಿ, ಇನ್ನು ಎರಡು ದಿವಸ ಇಲ್ಲೇ ಇರ್ತೇನೆ. ಇಪ್ಪತ್ನಾಲ್ಕಕ್ಕೆ ಅಮಿತ್ ಶಾಜಿಯವ್ರು ಬಂದಾಗ ಇಲ್ಲೇ ಇರ್ತೀನಿ, ಆ ಮರು ದಿವಸನೂ ಇಲ್ಲೇ ಇರ್ತೀನಿ. ಅವಾಗ ಇವ್ರಿಗೆ ಪೇಮೆಂಟ್ ಯಾರ್ಯಾರು ಆಗೈತೆ ಹೇಳ್ತೇನೆ.
ಮೋಸ್ಟ್ಲಿ ಕಾಂಗ್ರೆಸ್ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ ಅಂತ.
ಹಾಂ,
ಕಾಂಗ್ರೆಸ್ಸಿಂದ ಪೇಮೆಂಟ್ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ.
ಪೇಮೆಂಟ್ ಅಧಿಕೃತವಾಗಿ ನಿಮ್ಗೆ ತೊಗೊಂಡು ನಾ ಹೇಳ್ಬೇಕಾಗ್ತದೆ.
ದಾಖಲೆ ತಗೊಂಡೇ ಹೇಳ್ತೀವಿ.
ಎಲ್ಲ ಕಾ ದಾಖಲೆ ಅಂತ ಸಿಗುವುದಿಲ್ಲ ಇಂಥದ್ರಾಗ, ಯಾಕಂದ್ರೆ ಎಲ್ಲ ಏನತ್ತಾರಲ್ಲ ಇದು ಆಗಿರ್ತದೆ, ಬೇರೆ ಮೂಲದಿಂದ ಬಂದಿರ್ತಾವು. ಎಲ್ಲಿದು ಎಲ್ಲಿ ಸೋರ್ಸ್ ಐತಿ ಅದು ನೋಡ್ಕೊಂಡು ಹೇಳ್ತೀನಿ. ನೀವೇನು ಗಾ ಏನು ಚಿಂತೆ ಮಾಡಬೇಡ್ರಿ,
ಏ ನಿಮ್ಮ ಬಗ್ಗೆ ನಮ್ಗೆ ಕಾನ್ಫಿಡೆಂಟ್ ಐತೆ ಸರ್.
ನನ್ನ ಬಗ್ಗೆ ವಿಶ್ವಾಸ ಇದ್ರೆ ಸಾಕು.
ಏ ಫುಲ್ ವಿಶ್ವಾಸ.
ಹೇಳಿ ಸರ್.
ನಿಮ್ಮ ಈಗಿನ ಪರಿಸ್ಥಿತಿ ಬಿಜೆಪಿ ಎಷ್ಟು ಸೀಟ್ ಗೆಲ್ತದೆ, ಹಿಂದೂ ಪರ ಎಷ್ಟು ಸೀಟ್ ಬರ್ತವೆ?
ನೋಡಿ ಸರ್, ನಾ ಏನು ಜ್ಯೋತಿಷಿ ಅಲ್ಲ, ನಾ ಇಷ್ಟು ಬರ್ತಾವೆ ಇಷ್ಟು ಬರ್ತಾವ ಅಂತ ಹೇಳೋದಿಲ್ಲ. ನಮ್ಮ ಪಕ್ಷ ಇವತ್ತು ದೇಶದಲ್ಲೇ ನರೇಂದ್ರ ಮೋದಿಯವರ ಒಂದು ದೊಡ್ಡ ಶಕ್ತಿ ನಮ್ಮ ಹಿಂದಿದೆ. ನಮ್ಮ ಕಾರ್ಯಕರ್ತರ ಪರಿಶ್ರಮ, ನಮ್ದೆಲ್ಲ ಪರಿಶ್ರಮ, ನಮಗೆ ವಿಶ್ವಾಸ ಇದೆ, ನಾವು ಹೆಚ್ಚಿನ ಸೀಟುಗಳನ್ನ ಗೆಲ್ತೀವಿ ಅಂತ ಹೇಳಿ. ಆದರೆ ಈಗೇ ನಾನು ಹೇಳುವಂಥ ಸ್ಥಿತಿಯಲ್ಲಿ ಇನ್ನೂ ಈಗ ನಾಮಿನೇಷನ್ ವಾಪಸ್ ತಗೋದು ಮುಗಿದದ, ಈಗ ಒಂದು ಕಡೆ ನಾಮಿನೇಷನ್ ಕೊಡೋದು ನಡೆದದ, ಇದು ಇನ್ನೂ ಪಕ್ವ ಇಲ್ಲ. ಆದರೆ ಒಟ್ಟಾರೆ ಎಲ್ಲ ಮಾಧ್ಯಮಗಳಲ್ಲಿ ಜನರ ಭಾವನೆ ಬರೋದು ನಾವು ನರೇಂದ್ರ ಮೋದಿಯವರಿಗೆ ಮತ ಹಾಕ್ತೀವಿ ಅಂತದೇ ನೈಂಟಿ ಪರ್ಸೆಂಟ್ ಜನ ಹೇಳ್ತಾ ಇದ್ದಾರೆ. ಅದ್ರ ಮ್ಯಾಗಿಂದ ತಿಳ್ಕೊಬೇಕು, ಇವತ್ತು ಈ ಚುನಾವಣೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿನೇ ಇದೆ.
ಅದು ಕ್ಯಾಂಡಿಡೇಟ್ ಮುಖ ನೋಡಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತೀರಿ ನೀವು.
ಕ್ಯಾಂಡಿಡೇಟ್ ನೋಡ್ರಿ, ನರೇಂದ್ರ ಮೋದಿ ಅಂದರೆ ಕ್ಯಾಂಡಿಡೇಟ್, ಕ್ಯಾಂಡಿಡೇಟ್ ಅಂದರೆ ನರೇಂದ್ರ.
ಅಲ್ಲ, ನೀವು ಹೇಳಿದ ನೀವು ಹೇಳಿದ ಪ್ರಕಾರ ಸರ್, ಅಲ್ಲ ಸರ್, ನೀವು ಹೇಳಿದ ಪ್ರಕಾರ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತಾರಂದ್ರೆ ಇಲ್ಲಿ ಅಭ್ಯರ್ಥಿ ತಮ್ಮ ಮುಖ ನೋಡುದಿಲ್ಲ.
ನಾನು ಒಬ್ಬ ಮೋದಿ ಪರಿವಾರ, ನಾ ಹೇಳ್ತೀನಿ ಕೇಳಿ, ನಾನು ಒಬ್ಬ ಮೋದಿ ಆ ಪರಿವಾರನಾಗೆ ಬಂದ್ರಲ್ಲ, ಎಂ ಪಿನೂ ಬಂದರು, ನಾನು ಬಂದೆ.
ಸರ್ ಈಗ
ಮೋದಿಯವರು ಒಂದು ಮೋದಿಯವರು ಅನ್ನುವಂಥ ಫೇಸ್ ನಮ್ಗೈತಿ. ಎಂ ಪಿಗಳು ಒಳ್ಳೆ ಕೆಲಸ ಮಾಡ್ಯಾರ. ಇಷ್ಟೆಲ್ಲ ಸ್ಕೀಮ್ಗಳು ಬಂದಾವಲ್ರಿ ಹತ್ತು ವರ್ಷನಲ್ಲಿ.
ಸರ್ ಈಗ ತಾವು ಸ್ಟಾರ್ ಪ್ರಚಾರಕರಾಗಿ ಶಿವಮೊಗ್ಗಕ್ಕೆ ಹೋಗ್ತೀರಾ? ಶಿವಮೊಗ್ಗದಲ್ಲಿ ಪ್ರಚಾರ ಮಾಡ್ತೀರಾ?
ನೋಡ್ರಿ, ನಂದು ಎಷ್ಟು ಕಾಲು ಚಾಚೈತೆ ಅಷ್ಟು ಹಾಸಿಗೆ ಕಾಲು ಚಾಚ್ತೀನಿ.
ಸರ್, ಶಿವಮೊಗ್ಗದವ್ರದ್ದು ಸ್ಟಾರ್ ಜಾಸ್ತಿ,
ಆ
ಅಲ್ಲಿ ಒಟ್ಟು ಹೋಗೋದು ಮತ್ತೆ
ಶಿವಮೊಗ್ಗದವ್ರದ್ದು ಸ್ಟಾರ್ ಜಾಸ್ತಿ.
ಅಲ್ಲೇ ಮೂರು ಮಂದಿ ದೊಡ್ಡವರು ಅದಾರ, ಅವ್ರು ಇಡೀ ರಾಜ್ಯ ಸುತ್ತಿ ಅವ್ರು ಮಾಡೋ ಮುಂದೆ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ದೇನು ಕೆಲಸ ಐತಲ್ಲಿ?
ಅಲ್ಲ, ಈಶ್ವರಪ್ಪ ಅವರು ಈ ಸಲ ಸಿಡಿದಿರೋದ್ರಿಂದ ನಿಮ್ಮಲ್ಲಿ ಪಕ್ಷದ ಅಭ್ಯರ್ಥಿಗೆ ಹಿನ್ನಡೆ ಆಗ್ಬೋದು ಅಂತ ಅಲ್ಲೂ ಕೂಡ ಡೌಟ್ ಐತೆ.
ಹ್ಞೂ
ಹಂಗಾಗಿ ತಾವು ಹೋಗಿದ್ರೆ ಅನುಕೂಲ ಆಗ್ಬೋ ಆಗಿರ್ಬೋದು.
ಹಿಂಗತ್ತೀರ ನೀವು, ಸಲಹೆ ಕೊಡ್ಲಕತ್ತೀರ?
ಅಲ್ಲ, ಇಲ್ಲ ಸರ್, ಅವ್ರದ್ದು ಪಾರ್ಟಿಯವ್ರದ್ದು.
ನೀವೇನು ವಿಜೇಂದ್ರ ಅವ್ರ ಕಡೆಯಿಂದ ಸಲಹೆ ಕೊಡ್ಲಕತ್ತೀರ?
ಏ ಅಲ್ಲಲ್ಲ, ಪಾರ್ಟಿಯವ್ರ ಅಭಿಪ್ರಾಯ ಸರ್,
ಇಲ್ಲ, ನಿಮ್ಮ ಸಲಹೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಲಾಗುವುದು.
ನಮ್ದಲ್ಲ ಸರ್, ನಿಮ್ಮ ಪಾರ್ಟಿಯವ್ರ.
ಸ್ವಾಮಿಗಳು ಅವರು ಹಿಂದೆ ಏನು ಮಾತಾಡ್ತಿದ್ರು, ಈಗ ಏನು ಮಾತಾಡ್ತಾ ಇದ್ದಾರೆ, ಅವರೆಲ್ಲ ಪೇಮೆಂಟ್ ಮ್ಯಾಗ ಕೆಲಸ ಮಾಡ್ತಾರೆ. ಅವ್ರು ಎಲ್ಲದೂ ಪೇಮೆಂಟ್ ಬಂದಿದೆ, ಅದು ನಿಂದಿರ್ತಾರೆ ಅಷ್ಟೇ.
ಎಲ್ಲಿಂದ ಪೇಮೆಂಟ್ ಎಲ್ಲಿಂದ ಬಂದಿರೋದು?
ಎಲ್ಲಿದ್ದು ಬಂದಿದ್ದು ನೀವು ತೆಗಿಬೇಕು, ಸಂಶೋಧನೆ ಮಾಡ್ಬೇಕು ಪತ್ರಕರ್ತರ.
ಅಲ್ಲ, ನಿಮ್ಗೂ ಗೊತ್ತಿರ್ತೈತಲ್ಲ, ನಿಮ್ಗೂ ನೀವು ಆರೋಪ
ಆರೋಪ ಮಾಡ್ರಿ
ನೀವು ಅವೇನೋ ಇವು ಮಾಡ್ತಿರಲ್ಲ, ಅವೇನೋ ಇಲೆಕ್ಟ್ರಾನಿಕ್ ಮೀಡಿಯಾದವರು.
ಮಾಡ್ತೀರಿ ಅಂದ್ರೆ ನಿಮ್ಗೂ ಗೊತ್ತಿರ್ತೈತಲ್ಲ.
ಹಾಂ, ಇಲ್ಲ.
ಇಲ್ಲ ಸರ್,
ಲಿಂಗಾಯತರು, ವೀರಶೈವ ಲಿಂಗಾಯತರು ಯಾವುದೇ ಪರಿಸ್ಥಿತಿಯಲ್ಲಿ ದೇಶದ ಜೊತೆ ಇರ್ತಾರೆ. ರಾಷ್ಟ್ರದ ವಿಚಾರ ಬಂದಾಗ ನಾವು ಎಂದೂ ಜಾತಿ ಮಾಡಿಲ್ಲ. ಲಿಂಗಾಯತರು ರಾಮಕೃಷ್ಣ ಹೆಗಡೆ ಅವ್ರನ್ನೇ ನಮ್ಮ ನಾಯಕ ಒಪ್ಕೊಂಡಂಥ ಸಮುದಾಯ ಇದು. ಇವತ್ತು ನರೇಂದ್ರ ಮೋದಿಯವರು ನಮ್ಮ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೆ ಅವರೊಬ್ಬರೇ ಯೋಗ್ಯರು ಅಂತೇಳಿ ಇಡೀ ಹಿಂದೂ ಸಮಾಜದಲ್ಲಿ ಇವರೇನು ಇಂಥವ್ರದ್ದು ಇಬ್ಬರು ಮೂರು ಮಂದಿ ಹಾರಾಡಿದ್ರೆ ಏನು ಆಗೋದಿಲ್ಲ. ಇವರೆಲ್ಲ ಗುರ್ತದೆ. ಹಿಂದೆ ಯಾರ್ಯಾರು ಪೇಮೆಂಟ್ ತೊಗೊಂಡು ಎಲ್ಲೆಲ್ಲಿ ಹೋರಾಟ ಮಾಡ್ಯಾರ, ಎಲ್ಲಿ ಪ್ರತಿಭಟನೆ ಮಾಡ್ಯಾರ, ನಾನು ನನಗೆಲ್ಲ ಗುರ್ತದೆ. ಹಿಂದಕ್ಕೊಮ್ಮೆ ಹೇಳಿದ್ದೀನಿ, ಹಿಂದೂ ನಾನು Bijapur ಹೇಳಿ ಇವರು ದಿಂಗಾಲೇಶ್ವರ ಅಲ್ಲ ದಂಗಾಲೇಶ್ವರ. ಇವರಿಗೆ ಪೇಮೆಂಟ್ ಆದ ಕೂಡಲೇ ಪ್ರಾರಂಭ ಆಗ್ತದೆ. ಪೇಮೆಂಟ್ ಬಂದ್ ಆದ ಕೂಡಲೇ ಇವರು ಮೊದಲು ವಿನಯ್ ಕುಲಕರ್ಣಿ ಭಾಳಷ್ಟು ಬೈತಿದ್ರು, ಈಗ ಭಾಳ ಒಳ್ಳೆಯ ಸ್ವಾಮಿಗಳು ಅಂತ ಹೇಳಕತ್ತಾರೆ. ಯಾರ್ದು ಪೇಮೆಂಟ್ ಆಗೈತಿ ಏನೋ ಎಲ್ಲ ಹೊರಗೆ ಬೀಳ್ತದೆ. ಇವರಿಂದ ಪರಿಣಾಮ ಆಗ್ತದೆ ಅಂತ ಏನು ಬಿ ಜೆ ಪಿ ನಾವು ಅಂಜೋ ಅವಶ್ಯಕತೆ ಇಲ್ಲ. ನಿಲ್ಲಿ ಒಮ್ಮೆ. ಹಿಂದೆ ಮಾತೆ ಮಾದೇವಿ ನಿಂತಿದ್ದಲ್ರಿ ಇಲ್ಲಿ ಲೋಕಸಭೆ, ಏನಾಯ್ತು ರೀ? ಮಾತೆ ಮಾದೇವಿ ಎಷ್ಟು ತೊಗೊಂಡ್ರಿ? ಹತ್ತು ಸಾವಿರ ತೊಗೊಂಡ್ರು. ಇವ್ರೊಂದು ಐದು ಸಾವಿರ ತಗೋತಾರ ನೋಡ್ರಲ್ಲಿ. ಹೋಗಿ ಕಣ್ಣೀರು ಹಾಕಿ ಪಾಪ. ಹಾಂ, ಇವರು ಎಲ್ಲ ಈ ಈ ಒಬ್ಬ ಸ್ವಾಮೀಜಿಗಳಂದ್ರೆ ಧರ್ಮ. ಇವತ್ತು ನರೇಂದ್ರ ಮೋದಿ ಬರಲಿಲ್ಲ ಅಂದ್ರೆ ಇವತ್ತು ಏ ರಕ್ಷಣೆ ಮಾಡೋರು ಯಾರು ಅದಾರ ಈ ದೇಶನ? ಹಿಂದೂ ಸನಾತನ ಧರ್ಮ ರಕ್ಷಣೆ, ದೇಶ ರಕ್ಷಣೆ ಯಾರು ಯಾರಿಂದ ಸಾಧ್ಯ? ಕಾಂಗ್ರೆಸ್ನಿಂದ ಸಾಧ್ಯ ಇದೆ? ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಏನು ಹೇಳ್ತದೆ? ಅಲ್ಪಸಂಖ್ಯಾತರಿಗಾಗಿ ನಾವು ವಿಶೇಷ ಕಾನೂನು ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೇನು? ಸೇಮ್ ನಮ್ಮ ಎಟ್ರಾಸಿಟಿ ಏನು, ನಾವು ಏನಾದರೂ ಮುಸ್ಲಿಮರಿಗೆ ಬೈಯುವುದು ಅಲ್ಲ, ಬರೀ ಕಣ್ಣು ನೋಡಿದ್ರೆ ಕೇಸ್ ಹಾಕ್ತಾರೆ. ಅಂಥ ಕಾನೂನು ತರ್ತೀನಿ ಅಂತ ಅವ್ರು ಅವ್ರ ಮ್ಯಾನಿಫೆಸ್ಟೋದಲ್ಲಿದೆ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಮತ್ತು ಕಾಶ್ಮೀರ ಕೊಡ್ತೀನಿ ಅಂತ ಹೇಳ್ತಾರೆ. ಇವತ್ತು ಎನ್ಕೌಂಟರ್ ಬಂದ್ ಮಾಡ್ತೀನಿ ಅಂತ ಹೇಳ್ತಾರೆ, ಬುಲ್ಡೋಸರ್ ಬಂದ್ ಮಾಡ್ತೀನಿ ಅಂತಾರೆ. ಅಂದ್ರೆ ಇವರು ಒಮ್ಮೆ ಇನ್ನು ಐದು ವರ್ಷ ಇವ್ರು ಕೊಟ್ಬಿಟ್ರೆ ಪೂರ್ತಿ ಪಾಕಿಸ್ತಾನ ಮಾಡಿಬಿಡ್ತಾರೆ. ಈ ರೀತಿ ಒಂದು ಪರಿಸ್ಥಿತಿ ನಿಂದ್ರಿಸ್ ನಿಂದ್ರಿಸೋದೇ ಎಷ್ಟೋ ಎರಡುನೂರ ನಲ್ವತ್ತಿನ ಕಾಂಗ್ರೆಸ್ ನಿಂದ್ರಿಸ್ಯಾರ. ಬಹುಮತ ಬೇಕಾದ್ರೆ ಎರಡುನೂರ ಎಪ್ಪತ್ತೆರಡು ಬೇಕು, ಎರಡುನೂರ ಮೂವತ್ತು ನಿಮಿಷ. ಈಗ ಅದು ಬಹುಮತ ಯಾರು ಯಾರು ಕೂಡ ಸರಿ ಅದಾರ್ರಿ. ಅವ ಮಮತಾ ಬ್ಯಾನರ್ಜಿ ಕಡೆಕಾಗಿ ಹೋದ್ರು, ಇಲ್ಲಿ ನಿತಿನ್ ನಿತೀಶ್ ಕುಮಾರ್ ಅವರು ಹೋದ್ರು, ಅಲ್ಲಿ ತಮಿಳ್ನಾಡದವರು ತಮಿಳ್ ಹೇಳ್ಬೇಕು ಈಗ ತಮಿಳ್ನಾಡದವ್ರಿಗೆ ಕಾಂಗ್ರೆಸ್ನವರು ನಾವು ಅದು ಯಾವುದು ಮೇಕೆದಾಟು ಅವ್ರು ಹೇಳ್ಬಿಟ್ರು, ಮೇಕೆದಾಟು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕೇಂದ್ರದಲ್ಲಿ ಇಂಡಿ ಗೌರ್ಮೆಂಟ್ ಬಂದ್ರೆ ನಾವು ಮೇಕೆದಾಟಕ್ಕೆ ಪರ್ಮಿಷನ್ ಕೊಡಿಸ್ಕೊಡೋದಿಲ್ಲ ಅವ್ರು ಹೇಳ್ತಾರೆ. ಈಗೇನು ಡ್ಯಾನ್ಸ್ ಹೊಡೆದಿದ್ರಲ್ಲ ಇವರು, ಕಚ್ಚಾ ಬಾದಾಮ್ ಕಚ್ಚಾ ಬಾದಾಮ್ ಡಿ ಕೆ ಶಿವಕುಮಾರ್ ಈ ಕಡೆ ಹೋಗ್ತಿತ್ತು ಈ ಕಡೆ ಹೋಗ್ತಿತ್ತು, ಅದು ರೋಡ್ ಮ್ಯಾಗ ನೋಡ ಊರು ತುಂಬ ಅಡ್ಡಾಡ್ತಿತ್ತು ಅದು ರಾತ್ರಿ ಅದಕ್ಕೊಂಡು ಹೊಡೆದು. ಈಗ ಹೇಳಿ ಮೇಕೆದಾಟು ಮಾಡ್ತೀಯ, ದಮ್ ಇದೆಯಾ ಡಿ ಕೆ ಶಿವಕುಮಾರ್ ಅವ್ರು? ಹೇಳಿ ನೋಡೋಣ. ನಾಳೆ ಕೇಂದ್ರ ಸರ್ಕಾರ ಹೇಳ್ತಾರೆ, ನಮ್ಮ ಯಾರೋ ಸಿದ್ದರಾಮಯ್ಯ ನಮ್ಮ ಸರ್ಕಾರ ಬಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೇಕೆದಾಟು ಮಾಡ್ತಾರೆ. ಅದೇನು ಇವ್ರೇನಿದು ಅಚ್ಚು ಮಂತ್ರ ಮಾಡ್ಲಾಗ ಏನು ಇದು ಇವರು ಹಾಂ ಹೆಂಗೆ ಮಾಡ್ತಾರ್ರಿ? ತಮಿಳ್ನಾಡದವ್ರು ಸಪೋರ್ಟ್ ಇಲ್ಲಾರ್ದನೆ ಇವರಂತೂ ಬರೋದಿಲ್ಲ, ಆ ಮಾತು ಬೇರೆ. ತಮಿಳುನಾಡು ಬಗ್ಗೆ ಹೇಳಿಸ್ರಿ ಸೋನಿಯಾ ಗಾಂಧಿ ಕಡೆಯಿಂದ, ನಾವು ಕರ್ನಾಟಕದಲ್ಲಿ ನೀವು ಲೋಕಸಭೆಗೆ ಇದು ಕೊಟ್ರಂದ್ರೆ ರಾಹುಲ್ ಗಾಂಧಿ ಹೇಳಿ, ಮಹಾಮೇಧಾವಿ, ಜಗತ್ತಿನ ಏಳನೇ ಅದ್ಭುತ ವ್ಯಕ್ತಿ ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿ ನಾವು ಮೇಕೆದಾಟು ಮಾಡ್ತೀವಿ ಅಂತ ಹೇಳಿ. ಸುಮ್ಮನೆ ಇವರು ಇವ್ರ ಮೆಜಾರಿಟಿನೂ ಬರೋದಿಲ್ಲ ಮತ್ತು ಇಡೀ ರಾಜ್ಯದಲ್ಲಿ ಒಂದು ರೀತಿ ಕಾನೂನು ವ್ಯವಸ್ಥೆನೇ ಇಲ್ಲ. ಒಬ್ಬ ಹೋಮ್ ಮಿನಿಸ್ಟ್ರು ಏನು ಬೇಕಾದ ಬಾಯಿಗೆ ಬಂದಿದ್ದು ಹೇಳ್ತಾರೆ. ಪ್ರೀ ಪ್ರೇಮ ಪ್ರಕರಣ ಇದ್ದರೆ ಪಾಪ ಹೆಣ್ಮಗಳು ಯಾಕೆ ಓಡಿ ಹೋಗ್ತಿದ್ರಲ್ರಿ, ಅವ್ರ ತಾಯಿನೇ ಯಾಕೆ ಕರ್ಸ್ತಿದ್ರು? ಇಷ್ಟು ಕಾಮನ್ ಸೆನ್ಸ್ ಇರಬೇಕಲ್ಲ ಒಬ್ಬ ಹೋಮ್ ಮಿನಿಸ್ಟ್ರಿಗೆ.
ಸರ್, ಮೇಕೆದಾಟು ಹೇಳಿದ್ರು ಮಹದಾಯಿನು ಕರ್ನಾಟಕ.
ಯಡಿಯೂರಪ್ಪನವ್ರು ಲೆಟರ್ ಕೊಡ್ಸಿ ಸರ್, ನೀರು
ಮಾದಾಯದಾಗ ಎಲ್ಲ ನಮ್ದು ಕ್ಲಿಯರೆನ್ಸ್ ಕೊಟ್ಟಿವಲ್ರಿ ನಾವು.
ಎಲ್ಲಿ ಐತೆ?
ಎಲ್ಲಿ ಸರ್, ಎಲ್ಲೈತಿ ಕ್ಲಿಯರೆನ್ಸ್?
ಎಲ್ಲಿ ಕೊಟ್ರಿ? ಯಾವ್ದು ಕೊಟ್ರಿ? ಕೆಲಸ ಎಲ್ಲ ಐತಿ, ಎಲ್ಲಿ ಮಾಡಕತ್ತೀರಿ ಸರ್?
ಕೆಲಸ ಯಾರ್ದು, ಯಾರು ಸರ್ಕಾರ ಯಾರ್ದೈತ್ರಿ?
ಅಲ್ಲ ಸರ್, ಕ್ಲಿಯರೆನ್ಸ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್
ಸರ್ಕಾರ ಸರ, ಅದು ಅರಣ್ಯ
ಇನ್ನು ವೈಲ್ಡ್ ಲೈಫ್
ಇಂದ ಕ್ಲಿಯರೆನ್ಸ್ ಸಿಕ್ಕಿಲ್ಲ, ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸರ್.
ಇಲಾಖೆ ಪರ್ಮಿಷನ್ ಕೊಟ್ಟಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ವೈಲ್ಡ್ ಲೈಫ್ ಕೊಟ್ಟಿಲ್ಲ, ಅದಕ್ಕೆ ಓಡಿ ಹೋಗೈತಿ.
ಮತ್ತು ಈ ಸರ್ಕಾರ ಏನು ಮಾಡಕತ್ತೈತ್ರಿ?
ಈ ಸೆಂಟ್ರಲ್ ಅವ್ರು ಮಾಡ್ಬೇಕು ಸರ್, ಅದನ್ನ
ಸರ್, ಅದು ಸೆಂಟ್ರಲ್ ಗೌರ್ಮೆಂಟ್
ಆ
ಸೆಂಟ್ರಲ್ ಅವ್ರು ಕೊಡ್ಬೇಕಾಗಿತ್ತು.
ಕೊಡ್ಬೇಕಲ್ಲ
ನೀವು ಫಾಲೋ ಅಪ್ ಇವ್ರು ಮಾಡ್ಬೇಕಾ, ನಾ ಯಾರು ಮಾಡ್ಬೇಕು?
ಸರ್, ಫಾಲೋ ಅಪ್ ಮಾಡೋದು ಎಷ್ಟು ದಿನ ಅದು ಮಾಡೋದು? ನಿಮ್ದ ಗೌರ್ಮೆಂಟ್ ಇದೆ.
ನೋಡ್ರಿ, ಇದೇ ಹುಬ್ಬಳ್ಳಿ ಅನುಕೂಲತೆ ರೈಲ್ವೆ ಮಾರ್ಗ ಏನಾಯಿತು? ನಾನೇ ರೈಲ್ವೆ ಮಂತ್ರಿ ಇದ್ದಾಗ
ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ ಸರ್, ಮಹದಾಯಿ.
ನಾವು ಮಾದಾಯಿ ಹೇಳಿ ಸರ್,
ಕೆ ಎಚ್ ಕೆ ಎಚ್ ರಂಗನಾಥ್ ಅವರು,
ಸರ್. ಮಹದಾಯಿ ಮಹದಾಯಿದು ಕ್ಲಿಯರ್
ಮಾದಾಯಿ ಕ್ಲಿಯರ್ ಮಾಡಿ ಸರ್,
ಆ
ಮಹದಾಯಿ ಸರ್.
ಮಾದಾಯಿ ಕ್ಲಿಯರ್ ಮಾಡ್ರಿ, ಏನಾಗ್ತದೆ?
ಅದೇ ಅದೇ ಹೇಳ್ತಿಲ್ಲ, ಫಾರೆಸ್ಟ್ ಎನ್ವೈರ್ಮೆಂಟ್ ಸಮಸ್ಯೆ ಅಂದ್ರೆ ಇದೇ ಇದು. ಇದು ಇಡೀ ದೇಶದ್ದೇ ಸಮಸ್ಯೆ ಇದೆ. ಫಾರೆಸ್ಟ್ ಹುಬ್ಬಳ್ಳಿ ಅಂಕೋಲ ಅಂದ್ರೆ ಕೆ ಎಚ್ ರಂಗನಾಥರು ಗ ಅರಣ್ಯ ಮಂತ್ರಿ ಇದ್ರು, ಇನ್ನೂ ತನ ಸಿಗಲಿಲ್ಲ. ಏನೋ ಹುಬ್ಬಳ್ಳಿ ಅಂಕೋಲ ಹುಬ್ಬಳ್ಳಿ ಅಂಕೋಲ ಕೂತ್ಕೋತಾರೆ.
ಇದು ಹಂಗ ಮಾದಾಯಿ ಆಗ್ಯದ.
ಯಾವುದು ಮಹದಾಯಿದು ಒಂದು ಹಂತದಾಗ ಏನು ನಮ್ಮ ಜಲಸಂಪನ್ಮೂಲ ಇಲಾಖೆದ ನಮ್ಮ ನಾವು ಕ್ಲಿಯರ್ ಮಾಡಿ ನಮ್ಮ
ಕ್ಲಿಯರಿಟಿ ಆಗೈತೆ, ಕ್ಲಿಯರ್ ಒಂದು ಹಂತದಾಗ ಕ್ಲಿಯರ್ ಆಗೈತೆ.
ಅಲ್ಲ ಸರ್,
ಸರ್ಕಾರ ಇದ್ದಾಗ ನಾವು
ಅಲ್ಲ, ಎಸ್ ಎಸ್
ಎನ್ವೈರ್ಮೆಂಟ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎನ್ವೈರ್ಮೆಂಟ್ಲಿ ಇದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕು ಸರ್.
ಆ ಯಾವ್ದು ಕೊಟ್ಟೆ ಕೊಡ್ತೀರಿ, ಮತ್ತೆ ನಮ್ಮದೇ ಸರ್ಕಾರ ಬರ್ತದೆ.
ಇಲ್ಲ ಇಲ್ಲ ಸರ್, ಇಲೆಕ್ಷನ್
ನೀವು ಮೇಕೆದಾಟದ ಏನು ಅನ್ನೋದು ಹೇಳ್ರಿ ಮೊದಲ.
ಸರ್, ಇಲೆಕ್ಷನ್ ಬಂದಾಗ ಒಮ್ಮೆ ಇದ್ದೇ ಹೇಳ್ತೀರಿ ಸರ್.
ಆ
ಈ ಮಾದಾಯಿದು ಕೂಡ ಇಲೆಕ್ಷನ್ ಬಂದಾಗ ಎಲ್ಲರೂ ಬಂದು ಇದ್ದೇ ಹೇಳ್ತಾರ, ಕೊಟ್ಟ ಕೊಡ್ತೀವಿ ಅಂತ ಹೇಳ್ತಾರೆ ಇಲೆಕ್ಷನ್ ಟೈಮಲ್ಲಿ, ಬಟ್ ಇನ್ನೊಂದು ಕೊಡ್ತಾನೆ ಇಲ್ಲ.
ಮಹದಾಯಿ ವಿಜಯೋತ್ಸವ ಮಾಡಿದ್ರು ಸರ್.
ಕಳೆದ ಎಂ ಎಲ್ ಎ ಚುನಾವಣೆ ಸಂದರ್ಭ ಗದಗಿನಲ್ಲಿ ಮೋದಿಯವರು ಇದೇ ಹೇಳಿದ್ರು. ಈ ಚುನಾವಣೆ ಮುಗಿದ ತಕ್ಷಣ ಮೂರು ರಾಜ್ಯದ ಸಿ ಎಂ ಅವ್ರನ್ನ ಕರೆಸಿ ಮಾತುಕತೆ ರಾಜಿ ಸೂತ್ರ.
ಮಾಡ್ತೀವಿ.
ಅದನ್ನು ಮಾಡ್ಯಾರಿ ನಮ್ಮವರು.
ಈಗ ಮುಖ್ಯಮಂತ್ರಿಗಳು ಕರ್ನಾಟಕ ಮುಖ್ಯಮಂತ್ರಿಗಳು ಹೋಗ್ಬೇಕಲ್ಲ.
ಕರ್ನಾಟಕ ಮುಖ್ಯಮಂತ್ರಿ ಬಂದ್ರನು ಆ ಇದ್ರಾಗಾರಿ ಬಂದ್ರೇನು ಇದ್ರ
ಅಲ್ಲ ಇಲ್ಲ ಸರ್, ಕಲ್ಲ ಅಲ್ಲ ಸರ್,
ಆಹ್ವಾನ ಆದ್ರೂ ಕೊಡ್ಬೇಕಲ್ಲ ಸರ್.
ಆ.
ಅಲ್ಲ, ಇನ್ವೈಟ್ ಆದ್ರೂ ಮಾಡ್ಬೇಕಲ್ಲ ಮೂರು ರಾಜ್ಯದ ಸಿ- ಮುಖ್ಯಮಂತ್ರಿಗಳು. ಆ ಥರ ಪ್ರಕ್ರಿಯೆನೇ ಆಗ್ಲಿಲ್ಲ.
ಸರ್ ಕೇಸ್ ಹೇಳಿಲ್ಲ.
ಪ್ರಹ್ಲಾದ್ ಜೋಶಿ ಅವರು ಹಾಗೆ ಬಿಡುತ್ತೆ ಅಂತೇಳಿ ಇಲ್ಲೆಲ್ಲ ಹುಬ್ಬಳ್ಳಿ ಧಾರವಾಡದಾಗ ಫ್ಲೆಕ್ಸ್ ವಿಜಯೋತ್ಸವ ಆಚರಿಸಿದ್ರು.
ವಿಜಯೋತ್ಸವ ಮಾಡಿದ್ರಿ ಸರ್, ವಿಜಯೋತ್ಸವ ಮಾಡಿದ್ರಿ.
ಯಡಿಯೂರಪ್ಪನವರು ಪತ್ರ ಕೊಟ್ಟಾರ ಅಂತೇಳಿ
ಇಲ್ಲ, ಅವಾಗ ಒಂದು ಆರ್ಡರ್ ಕೊಟ್ಟಿತ್ತು, ಆ ಆರ್ಡರ್ ಪ್ರಕಾರ ಮಾಡಿತ್ತು ಅಷ್ಟೇ. ಅದನ್ನ ಅವಾಗ ಒಂದು ಮೇ ಮೇಜರ್ ಹರ್ಡಲ್ ಇದ್ದಿದ್ದೆಲ್ಲ ಪ್ರಹ್ಲಾದ್ ಜೋಶಿಯವರು ಮತ್ತು ಎಲ್ಲ ನಮ್ಮ ಸಚಿವರು ಎಲ್ಲ ಸೇರಿಸಿ ಅಷ್ಟರು ಹೋಗಿ ಮಾತಾಡಿದ ಮುಖಾಂತರ ಕೇಂದ್ರದಾಗ ಏನು ಮೇಜರ್ ಪ್ರಾಬ್ಲಮ್ ಆಗ್ತಾಯಿತ್ತು ಅದನ್ನು ಕ್ಲಿಯರ್ ಮಾಡಿತ್ತು. ವಿತ್ ಪ್ರೂಫ್ ಕೊಟ್ಟೇವೆ ನಾವೇನು, ಅದನ್ನ ಹಂಗೆ ಹೇಳಿ ಏನೋ ಮಾಡುವಂಥದ್ದಾಗಿಲ್ಲ.
ಮೀಟಿಂಗ್ ಅಲ್ಲಿ.
ಪ್ರಹ್ಲಾದ್ ಜೋಶಿಯವರು ತೊಗೊಂಬಂದು.